ಬಂಧುಗಳೇ ನೋಡಿ, ಇವತ್ತು ಹೊಸ ಒಂದು ವ್ಯೂ ನಿಮ್ಗೆ. ಇದು ದೇವಸ್ಥಾನದ ಹೆಸರು ಅರ್ವೇಶ್ವರ ದೇವಸ್ಥಾನ ಅಂತೇಳಿ. ಪಾಪ
ಅಪ್ಪ ಫಸ್ಟ್ ಪೂಜೆ ನಾನು ಮಾಡ್ತೀನಿ.
ಮಾಡುವಿಲ್ಲ ಮಾಡುವಿಲ್ಲ.
ಇದು ಯಾವ ಬೆಂಕಿ ಪಟ್ಟಣ ತಗೋಸ್ತು? ಅಪ್ಪ ಇದು ಬೆಂಗಳೂರು ಬೆಂಕಿ ಪಟ್ಟಣ ತಾನೆ? ಅಪ್ಪ ನಾನು ಫಸ್ಟ್ ಪೂಜೆ. ಅಪ್ಪ ನಾನು ನಾನು ತಿಂತಾರೆ ಬಿಡಪ್ಪಿ.
ಕೊಡಿಲ್ಲ ನೀನು, ನಾನು ಕೊಡ್ತೀನಿ.
ನಾ ಈಗ
ಕೊಡಿ.
ಇಲ್ಲೇ ಇರೋದ
ಊರೊಳಗೆ ಸಾಕು ಬಿಡಪ್ಪ.
ಕರ್ಪೂರ ಹಚ್ತೀನಿ.
ಇದರಲ್ಲಿ ಹೆಚ್ಚು
ನಾನು
ಅದೇ ಭಗವಂತ ಪರಮಾತ್ಮ ಕಾಪಾಡ್ತಾನೆ, ಕಾಪಾಡ್ತಾನೆ.
ಅಪ್ಪ ಇದು ಡಬ್ಬಿ ಬೇಕಲ್ಲ ಅಪ್ಪ, ಇದು ಬೇಕಲ್ಲ ಇದು. ಅಪ್ಪ ಇದು ಬೇಕಲ್ಲಪ್ಪ, ಇದು ಬೇಕಲ್ಲ ಅಪ್ಪ, ಇದು ಬೇಕಲ್ಲಪ್ಪ.
ನಾನು ಸೈಡ್ಗೆ ಹಾಕೊಂಬಿಟ್ಟೆ.
ಫೋನ್ ಡಮಾರ್. ಯಾರ್ ಪೂಜೆ ಫಸ್ಟು? ಮಮ್ಮಿ ಪೂಜೆ ಮಾಡ್ ತಗೋ, ತಗೋ ಪೂಜೆ ಮಾಡು.
ಬಿಡ. ಹ್ಞೂ, ಕಾಣಿಸ್ತದ ನೋಡಪ್ಪ.
ಅಪ್ಪ ಇದು ಯಾಕೆ?
ಹಾಂ, ಕೆರೆ ಅಲ್ಲ ಇದು, ನದಿ.
ನದಿ ಯಾಕೆ?
ಇದು ಹೆಬ್ಬಾಳ.
ಹ್ಮ್
ಹಾಂ, ಈ ಕಡೆಯಿಂದ ಹೆಬ್ಬಾಳ ಬರ್ತದ, ಈ ಕಡೆಯಿಂದ ಈ ಕಡೆಯಿಂದ ನದಿ ಬರ್ತದೆ. ಎರಡು ಸೆಂಟ್ರ್ ಇದು.
ಅಪ್ಪ ಇದು ಎಲ್ಲ ಹಾಕ್ಬೇಕು?
ಹಾಂ, ಅಲ್ಲಿ ಸಿಕ್ಸ್ ಅಲ್ಲಿ. ಏ ಇಲ್ಲೇ ಇಲ್ಲೇ ಸಿಕ್ಸಾ. ಕೈ ಮುಗ್ದು ಅಡ್ಬಿದ್ರಾ?
ಹ್ಮ್ ಹಂಗ್ ಬಿದ್ದೆ.
ಅದೊಂದು ಕಡ್ಡಿ, ಒಂದು ಕಡ್ಡಿ ಹತ್ತನೇ ನೋಡಿ ಅಲ್ಲಿ. ಅಯ್ಯ, ಸಿಕ್ಸ್ ಅದು ನೀಟಾಗಿ ಹಚ್ಬಿಟ್ಟು. ಹ್ಞೂ,
ಅಪ್ಪ ಇದು ಯಾವ ದೇವ್ರು ಇಲ್ಲ ಐತಲ್ಲ, ಅದ್ಯಾವ ದೇವ್ರು?
ಹಾಂ, ಇದು ಇದು ನಾಗರಕಲ್ಲು ಇರಬೇಕು.
ಅಪ್ಪ ನಾವು ಸಹಾಯ ಮಾಡೋಣ.
ಹಾಂ, ಹೂವವ ಹಂಗೆಲ್ಲ ನಮ್ಮ ಮುಟ್ಬಾರ್ದು. ಅವರು ಸ್ನಾನ ಮಾಡ್ಕೊಂಡು ಹೂವು ಕಿ ಬಿಡಿಸ್ತಾರೆ.
ಸ್ನಾನ ಮಾಡ್ಬಿಟ್ಟು ಅದನ್ನ ಮುಟ್ಬೇಕಾ?
ಹ್ಞೂ, ದೇವ್ರಿಗೆ ಮುಟ್ಸೋದಲ್ವಾ, ಸ್ನಾನ ಮಾಡ್ದೇ ಮುಟ್ಬಾರ್ದು. ಅದಕ್ಕೆ ದೂರ ನಿಂತ್ಕೊಂಡು ಪೂಜೆ ಮಾಡೋದು. ಅಣ್ಣ, ಇದು ಎಕ್ಕದ ಗಿಡ ಹೂವು ಎಲ್ಲ ಕಿತ್ಕೊಂಡ್ರಲ್ಲ, ದೇವ್ರ ಸುಮ್ಮ ದೇವ್ರಿಗೆ ಮುಡ್ಸ್ಬೋದಾ?
ಹ್ಞೂ, ಮುಟ್ಸ್ಬೋದು. ಬಿಳಿ ಎಕ್ಕ, ಬಿಳಿ ಎಕ್ಕ ಶ್ರೇಷ್ಠ ಅಲ್ವಾ?
ಮ ಹಾಂ, ಹೌದಾ?
ಹ್ಞೂ,
ಇದು ಮನೇಲಿ ದೇವ್ರ ಫೋಟೋಗೆ ಮುಡ್ಸ್ಬೋದಾ?
ಮುಟ್ಸ್ಬೋದು.
ಏ
ದೇವ್ರಿಗೆ ಮುಡಿಸ್ತೀವಿ ಅಂದಮೇಲೆ ಇನ್ನೇನು.
ಮುಡಿಸ್ಬಾರ್ದು ಅಂತಿದ್ರು, ಅದಕ್ಕೆ ಕೇಳಿದ್ದು.
ಕರಿ ಎಕ್ಕ ಮುಡಿಸ್ಬಾರ್ದು, ಬಿಳಿದಿದು.
ಬಿಳಿ ಎಕ್ಕದು. ಹಾಂ,
ಅದರಲ್ಲಿ ಬೇರಲ್ಲಿ ವಿಘ್ನೇಶ್ವರ ಅವನೇ ಅಂತ ಬಿಳಿ ಎಕ್ಕದ.
ಇದ್ರ ಎಕ್ಕದ ಗಿಡದಲ್ಲಿ. ಹಾಂ ಹಾಂ,
ಅದಿದ್ರೆ ಅದೃಷ್ಟ ಮನೆ ಹತ್ರ ಇದ್ರೆ.
ಮನೆ ಹತ್ರ ಇದ್ದರೆ ಅದೃಷ್ಟನ ಅದು. ಹಾಂ.
ಅಪ್ಪ ಆ ಕಡೆ ಹೋಗ್ರಿದ್ರು.
ಏಯ್ ಬರ್ರಿ ಈ ಕಡೆ ಬನ್ನಿ. ಏಯ್ ಅಲ್ಲಿ ಹಾಳಾಗೈತೆ, ಬನ್ನಿ ಈ ಕಡೆಕ.
ಏನು ಬಂದಿದ್ರೆ?
ಹಣ ಸುಮ್ಮನೆ ಹಿಂಗೆ ದೊಡ್ಡಿಗೆ ಹೋಗಿದ್ದೋ, ಹಿಂಗೆ ನೆನಪಾಯ್ತು, ತಡೆ ಒಂದು ಹೋಗಿ ಪೂಜೆ ಮಾಡ್ಕೊಂಡು ಹೋಗೋಣ ಅನ್ಕೊ ಬಂದೆ.
ಹಾಂ ಹಾಂ.
ಏಯ್ ನೋಡಿ, ಕಲ್ಲು ಎಸಿತೀನಿ ಈಗ, ಬಂದ್ರೆ ಸರಿ ಈಗ. ಏಯ್ ನಡೀಲಿ ಬರ್ರಿ ಇದಕ್ಕ. ಏಯ್ ಹೊಡಿ ಅವಳಿಗೆ ಏನಾರ ತಗೊಂಡು.
ಆಮೆ ಎಲ್ಲವೇ
ಹ್ಞೂ, ಆಮೇಲೆ ಒಳಗಿರ್ತಾವೆ, ಈಚೆ ಕಡೆ ಇದ್ದಾವೆ ನಿಂಗೆ.
ಬರ್ತಾವಲ್ಲ, ಬರ್ತವೆ.
ಎಲ್ಲಿ ಯಾವಾಗಲೂ ಒಂದು ಟೈಮ್ ಬರ್ತಾವೆ ಈಚೆಗೆ.
ಶಿವರಾತ್ರಿ ಹಬ್ಬದ ದಿವಸ. ಅಪ್ಪ ಎಲ್ಲ ಬಿಡೋದು ಶಿವರಾತ್ರಿ ಹಬ್ಬದ ದಿವಸ ತಾನೆ?
ಹ್ಞೂ,
ಅಪ್ಪ ಇನ್ನೊಂದ್ಸತಿ ಮಳೆಗಾಲಕ್ಕೆ ಬಂದಾಗ ಇಲ್ಲಿ ಏನೋ
ಸಖತ್ತ ನೀರು ಬಂದಾಗ ಬರ್ಬೇಕು, ಇಲ್ಲಿ ಗಂಟ ಬಂದಿರುತ್ತೆ.
ಅಪ್ಪ ಆಟ ಆಡುವ ಆಟ ಆಡೋದು ಅವಾಗ.
ಹ್ಞೂ
ಅಪ್ಪ ಶಿವನ್ ಮಗ.
ಹ್ಞೂ, ಇಲ್ಲೇ ನಿಂತ್ಕರ, ಅಲ್ಲಿ ಎಲ್ಲಿ ಹೋಗ್ಬಿಡಿ, ಆಯ್ತಾ ಹೋಗ್ಬಿಡಿ.
ಅಪ್ಪ ಅಲ್ಲೋಡು, ಶಿವನ್ ಮಗ ಗಣೇಶ.
ಹ್ಞೂ,
ಗಣೇಶ ಅಲ್ಲಿ.
ಗಣೇಶ ಅಲ್ಲ, ಬಾಯಿ ಕಡೆಗೆ ಅಲ್ಲೆಲ್ಲ ಆ ಕಡೆ ಎಲ್ಲ ಹೋಗ್ಬಿಡಿ.
ಅಪ್ಪ, ಹಿಂಗ್ ಯಾವಾಗಾದ್ರೂ ಬಂದ್ರೆ ತಕತಿ ಮಿತ್ತ ತಕತಿ ಮಿತ್ತ ಅಂತ ಕುಣಿತ್ಯ.
ಹ್ಞೂ ಹ್ಞೂ ಆ ಇಲ್ಲ, ಡ್ಯಾನ್ಸ್ ಆಡೋದು ಯಾರೂ ನೋಡನೇ ಇಲ್ಲ ನಾನು. ಅವಾಗೆಲ್ಲ ಮದುವೆ ಮಾಡಿದ್ರೆ ಪಾಪ ಇಲ್ಲಿ ಕೆಳಗೆ ಇಲ್ಲಿ ಲೈನ್ ಕುಂಡ್ರಿಸ್ತಿದ್ರು ಇಲ್ಲಿ ಊಟಕ್ಕೆ.
ಹ್ಮ್ ಊಟ ಊಟನೂ ಕೊಡ್ತಿದ್ರ?
ಹಾಂ, ಮದುವೆಲಿ ಮದುವೆ ಊಟ ಅಡುಗೆ ಇಲ್ಲಿ ಈ ಕಡೆ ಅಡುಗೆ ಮಾಡ್ತಿದ್ರು, ಈ ಕಡೆ ಎಲ್ಲ ಅಡುಗೆ ಮಾಡ್ತಿದ್ರು, ಈ ಕಡೆ ಎಲ್ಲ ಊಟ ಕೊಡ್ತಿದ್ರು.
ಹ್ಮ್ ಹ್ಮ್ ಮದ್ವೆ ಮದ್ವೆ ನಡೀತೈತಲ್ಲ, ಅವಾಗ ಇಲ್ಲೆಲ್ಲ ನವಿಲ್ ಬಂದು ರೆಕ್ಕೆ ಮೇಲಕ್ ಬಂದಿತ್ತಾ
ಹ್ಞೂ ಆವಾಗ ನವಿಲು ಇರಲಿಲ್ಲ.
ಇಲ್ಲಿ?
ಹ್ಞೂ
ಅವಾಗೆಲ್ಲ ಅವಾಗೆಲ್ಲ ಇಲ್ಲಿ ಸೇರ್ಕೊಂಡಿರ್ಲಿಲ್ವಾ?
ಹ್ಞೂ ಹ್ಞೂ
ಅಪ್ಪ, ಹಿಂಗ್ ಸೀದಾ ಹೋದ್ರೆ ಏನೈತೆ? ಹಿಂಗ್ ಹೋದ್ರೆ ಏನ್ ಸಿಗ್ತದೆ?
ಹಾಂ
ಹಿಂಗ್ ಹೋದ್ರೆ ನವಿಲೆಲ್ಲ ಕಾಣಿಸ್ತವ.
ಹ್ಞೂ
ಹೋಗೋಣ.
ಎಲ್ಗೋದಿ ಎಲ್ಗ ನೋಡಿ ಇಲ್ಲಿ ಯಾರು ಈಗಲೂ ಮದುವೆ ಮಾಡ್ತಾರೆ ಕಣ ಇಲ್ಲಿ.
ಇನ್ನು ಮದ್ವೆ ಮಾಡ್ತಾರ?
ಹ್ಞೂ ಯಾ ನೆನ್ನೆ ಮೊನ್ನೆ ಯಾವಾಗ ಒಂದು ಊಟ ಆಗೈತಾ ಮದುವೆ ಮಾಡೋರು ನೋಡಿ ಇಲ್ಲಿ ಇಲ್ಲಿಂದ ಇಲ್ಲಿ ಒಲೆ ಹಾಕೋರ.
ಅದ್ ಅದ್ ಮದ್ವೆ ಆಗ ಅಪ್ಪ, ಈ ಮಾಡ್ ಈ ಮರದಲ್ಲಿ ಏನಾದ್ರೂ ಬಿದ್ರು ಅದು ಬಲ್.
ಹ್ಞೂ
ಅಪ್ಪ, ಅದ್ ಯಾವ ಕೋಳಿ?
ಹಾಂ
ಯಾರು ಬಿಟ್ಟಿರೋದು ಆ ಕೋಳಿನ ಅಲ್ಲಿ?
ಇಲ್ಲ ಮುಖ ಕಾಡು ಕೋಳಿ ಅವು.
ಕಾಟ್ ಕೋಳಿನ?
ಇಲ್ಲ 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 ಕಾಡು ಕೋಳಿ ಅವ ಇಲ್ಲವ
ಹ್ಮ್
ಕಾಡು ಕೋಳಿ
ಹ್ಮ್
ಅಲ್ಲಿ ಕಾಡು ಕೋಳಿ ಅವು.
ಓ, ಕಾಟ್ ಕೋಳಿನ ಅಪ್ಪ?
ಹಾಂ, ಇಲ್ಲೇ ಇಲ್ಲೇ ಇರುವವು.
ನಮ್ಮ ಹತ್ರ ಹಿಂದೆ ಹೋಗೋದಾ?
ಹಾಂ, ನಾವು ಯಾಕೆ ಹೋಗೋಣ ನೋಡಿ. ಗ್ರೇಟ್, ಇಲ್ಲೂ ಕೋಳಿಗಳವಲ್ಲ
ಹ್ಮ್ ಅಪ್ಪ, ಯಾವ್ದಾದ್ರು ಎತ್ಕೊಂಡು ಹೋಗ್ಬೋದಾ ಕೋಳಿ?
ಚಿಕ್ಕವ್ ನಿಂಗೆ ಅವ ಕೈಗ ಸಿಗುದಿಲ್ಲ ಅವು.
ಒಡೈತವ?
ಹಾಂ, ಆಯ್ತು.
ಮುಳ್ಳೆಲ್ಲ ಚುತ್ತವ, ನೀನ ಸರಿ ಮಾಡು.
ಇಲ್ಲ ಎತ್ತಾಗ ಎದ್ಬಿಟ್ಟ ನೋಡಿ ಇಲ್ಲಿ ಇಲ್ಲಿ ಅವ ಇಲ್ಲಿ ಅವ ನೋಡು. ಒಂದು ಅದು ಯಾಟೆ ಒಂದು ಹುಂಜ ಬೇಜಾನವ ಕಣವು ಕೋಳಿಗಳು ಇಲ್ಲಿ.
ನಿಜ ಎಲ್ಲಪ್ಪ, ನಂಗೆ ಕಾಣ್ತಾನೆ ಇಲ್ಲ.
ಹಾಂ, ಅಲ್ಲಿ ಅಲ್ಲವ ನೋಡು, ಅಲ್ಲಿ ಅಲ್ಲಿ ಆಟೆ ನೋಡು, ಅಲ್ಲಿ ಹುಂಜ ಬೇಜಾನ್ ಕೋಳಿಗಳವ ಇಲ್ಲಿ.
ಹ್ಮ್ ಅಪ್ಪ, ಮನೆ ಮುಡ್ಕೊಂಡವ?
ಹ್ಞೂ, ಎಲ್ಲೆಲ್ಲೋ ಇರ್ತವೆ.
ಅಪ್ಪ, ಮೊಟ್ಟೆ ಹಾಕಿ ಇಕ್ಕಿರ್ತವ ತಾನೆ?
ಹ್ಞೂ, ಬೇಜಾನ್ ಕೋಳಿಗಳವ, ಅದು ಎಲ್ಲಿ ಬಂದ್ವು ಗೊತ್ತಿಲ್ಲ. ಹ್ಞೂ
ನಾನು ಅಡಿಕೆ ಆಗಿದ್ದಿ
ಹ್ಞೂ ನನಗೆ ಗೊತ್ತು ಇಲ್ಲಿ ಕೋಳಿ ಅವೆ ಅಂತ.
ನನಗೆ ಕಾಣಿಸ್ತು, ಯಾವ್ದೋ ಬಿಟ್ಬಿಟ್ಟು ಹೋಗೋಣ ಅಂತ ಅನ್ಕೊಂಡೆ.
ಹ್ಞೂ, ಯಾರು ಬಿಡೋದಿಲ್ಲ ಬಿಡ್ನಿಲ್ಲ, ಅವು ಕಾಡು ಕೋಳಿ.
ಅದೇ ಇದು ನಂಜುಂಗಡ ಐತಲ್ಲ, ಅಲ್ಲಿಂದ ಇಲ್ಲಿಗೆ ಬಂದು ಸೇರ್ಕೊಂಡವ.
ಹ್ಞೂ, ಇಲ್ಲ ಈ ಟ್ಯಾಕ್ಟ್ರು
ತಗೋಬೋದಾ?
ತಗೊಂಬ ಬಾ ಒಂದು. ಹೆಂಗಿದ್ರೆ ಹೊಲ ಒಳಗೆ ಬೇಕಲ್ಲ ಒಂದು ತಗೊಬಿಡೋಣ.
ಹ್ಮ್ ಹೊಸದ.
ಹ್ಞೂ
ಆಮೇಲೆ ಆಟ ಏನ್ ಮಾಡಿದು?
ಆಟ ಮಾರ್ಬಿಡೋದು
ಎಷ್ಟು ಸಾವಿರ ಬರ್ತದೆ?
ಮಾರ್ಬಿಡೋದು ಇಲ್ಲ ವೈಟ್ ಬೋರ್ಡ್ ಮಾಡಿಸ್ಕೊಂಡು ಕಾರ್ ಥರ ಮಡಿಕೋದು, ರೆಡಿ ರೆಡಿ ಮಾಡಿಸ್ಕೊಂಡು.
ಹ್ಮ್ ಅಪ್ಪ ಕಾರ್ ತಗೋ ಅಪ್ಪ.
ಹ್ಞೂ
ಆ ಆಟ ಮಾಡ್ಬಿಟ್ಟು ಕಾರ್ ಇಸ್ಕೊಳಪ್ಪ.
ಹ್ಞೂ ಕಾರ.
ಹ್ಮ್
ಹ್ಞೂ
ಅಪ್ಪ ಎಲ್ಗಾದ್ರೂ ಹೋಗ್ಬೇಕಂದ್ರೆ ಏನ್ರಲ್ಲ ಐತ್ಯಾ?
ಹಾಂ
ಎಲ್ಗಾದ್ರೂ ಹೋಗ್ಬೇಕಂದ್ರೆ ಯಾತ್ರಲ್ಲ ಐತ್ಯಾ?
ನಾನಾ ಇದು ಬೈಕಾ ಇದೆ.
ಹ್ಮ್
ಹ್ಞೂ
ನಾವು ಕಾಡ್ ಕೋಳಿ ನೋಡಿದ್ವಿ.
ಒತ್ತ ಒತ್ತು ಒತ್ತು ನಿಮ್ಮ ಪಾಪ ನೀರು ಒತ್ತ ಹೆಂಗೆ ಬಂದವ್ರಮ್ಮ.
ನಾನು
ಕೈ ಕೊಟ್ಬಿಡ್ತೇವೆ ಒಂದ್ಸಾರು.
ಹ್ಞೂ ಹ್ಞೂ ನಡ್ರಿ.
ನಾನು ಕುಡಿತೀನಿ, ತಂಪು ಹೊಡೀತಿದೆ.
ಹ್ಞೂ
ನಾನು
ಹ್ಞೂ
ಚೆನ್ನಾಗಿಲ್ಲ ನೀರು.
ಹ್ಞೂ ಅವಾಗ ಹಂಗೆ ಸ್ಮೆಲ್ ಬರ್ತಿದ್ದ, ಇವಾಗ ನೋಡು ಕುಡಿ ನೋಡು ಈಗ ನೀರು ಹೆಂಗವ, ಚೆನ್ನಾಗವ.
ಈ ಸೈಡ್ ಸೈಡ್
ಬಾಕ್ಲು ತೆಗಿಲ್ವಂತ ಭಯ್ಯ
ಬೆಳಿಗ್ಗೆ ಟೈಮ್ ಮಾತ್ರ ಎಲ್ಲ ಹೂವು ಮಡಗುಕ್ಕೇನು, ಹೂವು ಹೂವು ಮಡಗುಕ್ಕ
ತೆಗಿತಾನೆ.
ಅಪ್ಪ ಬಾರಪ್ಪ ನಡ್ಕ ನೋಡು.
ಬೇಡ ಬೇಡ ಹಂಗೆಲ್ಲ ಹೋಗ್ಬೇಡ ಸುಮ್ಮನೆ. ಬಾಗ್ಲಲ್ಲಿ ತೆಗಿದಾರೆ ಹೂವು ನೇತಾಕ್ತಾರ ಕಣ.
ಈಗ ಹೋಗದಾ?
ಹ್ಞೂ ರೈಟ್.